ದೆಹಲಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್, ಕರ್ನಾಟಕವೇ ಟಾರ್ಗೆಟ್. 195 ಅಭ್ಯರ್ಥಿಗಳ ಮೊದಲ ಪಟ್ಟಿಗೆ ಸಿದ್ಧವಾದ ಬಿಜೆಪಿ. ಬಿಜೆಪಿ ನಾಯಕರ ಎದೆಯಲ್ಲಿ ಶುರು ಢಾವ ಢಾವ. ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಐವರ ಬಂಧನ, ಯಾರು ಏನು ಎಂಬ ಮಾಹಿತಿ ತಿಳಿದಿಲ್ಲ, ಸಿಎಂ siddaramaiah ಹೇಳಿಕೆ. ಸೀಟು ಹಂಚಿಕೆ ಇನ್ನೊಂದು ವಾರದಲ್ಲಿ ನಿರ್ಧಾರ, ಮೋದಿ ಅಮಿತ್ ಶಾ ನೀಡುವಷ್ಟು ಸ್ಥಾನ ಒಪ್ತೇವೆ, jds ವರಿಷ್ಠ hddevegowda ಹೇಳಿಕೆ. ಚುನಾವಣೆ ಸ್ಪರ್ಧಿಸಲು ಬಂದರೆ ಕುರ್ಚಿ ಬಿಟ್ಟು ಕೊಡುವೆ, ಯಾರಿಗಾದರೂ ಆ ದಮ್ಮಿದ್ರೆ ಮುಂದೆ ಬನ್ನಿ, ಸಂಸದ ಅನಂತಕುಮಾರ್ ಹೆಗಡೆ ಹೇಳಿಕೆ. ರಷ್ಯಾದಲ್ಲಿ ಸಿಲುಕಿರುವ ಭಾರತದ ಯುವಕರ ಗುಂಪು ಸೆರೆ ಹಿಡಿದು ಉಕ್ರೇನ್ ಯುದ್ಧಕ್ಕೆ ಕಳುಹಿಸಿದ ರಷ್ಯಾ, ರಕ್ಷಿಸುವಂತೆ ವಿಡಿಯೋ ಹರಿಬಿಟ್ಟ ಯುವಕರು. ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್, ನಾನ್ ರೋಹಿತ್. ಮೊದಲಿಗೆ ಲೋಕಸಭಾ ಚುನಾವಣೆಗೆ ಬಿಜೆಪಿ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಈಗಾಗಲೇ ಮೊದಲ ಸುತ್ತಿನ ಟಿಕೆಟ್ ಹಂಚಿಕೆಯನ್ನು ಮುಗಿಸಿರೋ ಕಮಲಾಪಡೆ ಸೆಕೆಂಡ್ ಇನ್ನಿಂಗ್ಸ್ ನತ್ತ ಗಮನ ಹರಿಸಿದೆ. ಟಿಕೆಟ್ ಹಂಚಿಕೆ ದೃಷ್ಟಿಯಿಂದ ಇಂದು ಬಿಜೆಪಿ ಹಿರಿಯ ನಾಯಕರ ಸಭೆಯನ್ನು ನಡೀತಾ ಇದೆ. ಇಂಪಾರ್ಟೆಂಟ್ ವಿಚಾರ ಅಂದ್ರೆ karnataka ದ ಟಿಕೆಟ್ ಹಂಚಿಕೆ ಇವತ್ತಿನ ಪ್ರಮುಖ ಚರ್ಚೆ ಆಗಿರಲಿದೆ ಅನ್ನುವುದು ಇಂಪಾರ್ಟೆಂಟ್ ಆಗಿದೆ. ಅಬ್ಕಿ ಬಾರ್ ಚಾರ್ಕಿ ಸೋರ್ ಪಾರ್, ಇದು ಬಿಜೆಪಿ ಈ ಬಾರಿಯ ಚುನಾವಣಾ ಪ್ರಚಾರದ ಪ್ರಮುಖ ಘೋಷಣೆ. ಇತ್ತ ಎಲೆಕ್ಷನ್ಗೆ ಮುಹೂರ್ತ ಫಿಕ್ಸ್ ಮಾಡೋ ಮೊದಲೇ ಬಿಜೆಪಿ ರಣಕಹಳೆಯನ್ನ ಮೊಳಗಿಸ್ತಾ ಇದೆ. ಅಖಾಡಕ್ಕೆ ತನ್ನ ರಣಕಲಿಗಳನ್ನ ಇಳಿಸ್ತಾ ಇದೆ. 195 ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನ ರಿಲೀಸ್ ಮಾಡ್ತಾ ಇದೆ. ಇವತ್ತು ಮೊದಲ ಪಟ್ಟಿಯನ್ನ ರಿಲೀಸ್ ಮಾಡಿ ಕಮಾಲ್ ಮಾಡಿದ್ದ ಕಮಲ ಫಸ್ಟ್ ಲಿಸ್ಟ್ನಿಂದ karnataka ಸೇರಿ ಪ್ರಮುಖ 5 ರಿಂದ 6 ರಾಜ್ಯಗಳನ್ನ ಪೆಂಡಿಂಗ್ ಇರಿಸಿತ್ತು. ಗೊಂದಲ ಇರುವಲ್ಲಿ ಕಾದ್ ನೋಡೋ ತಂತ್ರವನ್ನ ಅನುಸರಿಸಿತ್ತು. ಈ ಗೊಂದಲ ಇರುವ ಕ್ಷೇತ್ರಗಳ ಟಿಕೆಟ್ ಫೈನಲ್ ಮಾಡೋದಕ್ಕೆ ಇದೀಗ ಮತ್ತೊಮ್ಮೆ ಸಭೆ ನಡೆಸಲು ಕಮಲ ಪಡೆ ಸಜ್ಜಾಗಿ ನಿಂತಿದೆ. ಮೊದಲ ಪಟ್ಟಿಯಲ್ಲಿ 16 ರಾಜ್ಯ ಮತ್ತು 2 ಕೇಂದ್ರಾಡಳಿತ ಪ್ರದೇಶಗಳ ಟಿಕೆಟ್ ಹಂಚಿಕೆ ಮಾಡಿರೋ ಬಿಜೆಪಿ ಇವತ್ತು ಮತ್ತೊಮ್ಮೆ ಸಭೆ ನಡೆಸಲು ಸಜ್ಜಾಗ್ತಾ ಇದೆ. ಎರಡನೇ ಸುತ್ತಿನ ಟಿಕೆಟ್ ಹಂಚಿಕೆಯ ವೇಳೆ karnataka ದ ಲೋಕಸಭಾ ಕ್ಷೇತ್ರಗಳಿಗೂ ಟಿಕೆಟ್ ಹಂಚಿಕೆ ಫೈನಲ್ ಆಗುತ್ತೆ ಅನ್ನುವ ಮಾಹಿತಿ ಕೂಡ ಓಡಾಡ್ತಾ ಇದೆ. ಇದಕ್ಕಾಗಿ ಈಗಾಗಲೇ ಬೆಳಗಾವಿಯಲ್ಲಿ ಕೋರ್ ಕಮಿಟಿ ಸಭೆಯನ್ನು ನಡೆಸಿರುವ ಬಿಜೆಪಿಯ ನಾಯಕರು ಬಹುತೇಕ ರಾಜ್ಯದ ನಾಯಕರ ಅಭಿಪ್ರಾಯವನ್ನ ಸಂಗ್ರಹ ಮಾಡಿದ್ದಾರೆ ಅನ್ನುವ ಮಾಹಿತಿ ಕೂಡ ಓಡಾಡ್ತಾ ಇದೆ. ಇನ್ನು ಈ ಬಾರಿ 28 ಲೋಕಸಭಾ ಕ್ಷೇತ್ರಗಳಲ್ಲೂ ಗೆಲ್ಲಲೇಬೇಕು ಎಂಬ ಸಕಲ ರೀತಿಯ ತಯಾರಿ ಬಿಜೆಪಿ ಮಾಡ್ಕೊಳ್ತಿದೆ ಅನ್ನಂತ ಹೇಳಲಾಗ್ತಾ ಇದೆ. ಅದಕ್ಕಾಗಿ ಒಂದಷ್ಟು ಬದಲಾವಣೆಗೂ ಸಜ್ಜಾಗಿದೆ ಈಗಾಗಲೇ. ಈ ನಿಟ್ಟಿನಲ್ಲಿ ಹೊಸ ಮುಖಗಳಿಗೆ ಅವಕಾಶ ನೀಡುವ ಸಾಧ್ಯತೆ ದಟ್ಟವಾಗಿದೆ. ಏನು ಮಾಹಿತಿ ಓಡಾಡ್ತಾ ಇತ್ತು, ಹೊಸ ಮುಖಗಳಿಗೆ ಅವಕಾಶ ಸಿಗಲಿದೆ ಅನ್ನುವ ಮಾಹಿತಿ, ಈ ಬಾರಿ ಖಂಡಿತವಾಗ್ಲೂ ಅದು ಸಾಧ್ಯತೆ ಆಗುವ ಎಲ್ಲಾ ಲಕ್ಷಣ ಕಾಣಿಸ್ತಾ ಇದೆ. ಬೇರೆ ರಾಜ್ಯಗಳಲ್ಲಿ ಮೊದಲ ಪಟ್ಟಿಯಲ್ಲಿ ಹಲವು ಹಾಲಿ ಸಚಿವರಿಗೆ ಮತ್ತು ಸಂಸದರಿಗೆ ಕೋಕ್ ನೀಡಿರೋ ಬಿಜೆಪಿ karnataka ದಲ್ಲೂ ಬಹಳಷ್ಟು ಹಿರಿಯ ನಾಯಕರಿಗೆ ಮತ್ತು ಹಿರಿಯ ವಯಸ್ಸಿನ ಕಾರಣ ನೀಡಿ ಟಿಕೆಟ್ ತಪ್ಪಿಸೋ ಸಾಧ್ಯತೆ ಇದೆ ಅನ್ನುವ ಮಾಹಿತಿ ಕೂಡ ಓಡಾಡ್ತಾ ಇದೆ. ಇನ್ನು ರಾಜ್ಯದಲ್ಲಿ ಒಂದಷ್ಟು ಬದಲಾವಣೆಗೆ ಬಿಜೆಪಿ ಸಜ್ಜಾಗ್ತಾ ಇದೆ. ಹಾವೇರಿ ಸಂಸದ ಶಿವಕುಮಾರ್ ಉದಾಸಿ ತಾವೇ ಚುನಾವಣಾ ಕಣದಿಂದ ಹಿಂದೆ ಸರಿದಿದ್ದಾರೆ. ಅಲ್ಲಿ ಹೊಸ ಮುಖದ ಹುಡುಕಾಟದಲ್ಲಿ ಬಿಜೆಪಿ ಇದೆ ಅನ್ನುವ ಮಾಹಿತಿ ತಲುಪಿದೆ. ಇನ್ನು ತುಮಕೂರು ಲೋಕಸಭಾ ಕ್ಷೇತ್ರದಿಂದಲೂ ಸಂಸದ ಬಸವರಾಜ್ ಹಿಂದೆ ಸರಿದಿದ್ದಾರೆ ಅನ್ನುವ ಮಾಹಿತಿ ಕೂಡ ಓಡಾಡ್ತಾ ಇದೆ. ಈಗಾಗಲೇ ಹಲವು ಕ್ಷೇತ್ರಗಳಲ್ಲಿ ಬದಲಾವಣೆಯಾಗುವ ಸಾಧ್ಯತೆ ಇದೆ. ಈ ಸಂಬಂಧ ಕೆಲವರ ಅಭಿಪ್ರಾಯವನ್ನ ಹೈಕಮಾಂಡ್ ಆಲಿಸಿತ್ತು. ಇದನ್ನ ಇಂದಿನ ಸಭೆಯಲ್ಲಿ ಚರ್ಚಿಸ್ತಾರೆ. ಸಂಜೆ 5 ಗಂಟೆಗೆ ಜೆಪಿ ನಡ್ಡಾ ನೇತೃತ್ವದಲ್ಲಿ ಮೀಟಿಂಗ್ ನಡೆಯುತ್ತೆ. ಇದರಲ್ಲಿ ರಾಜ್ಯದಿಂದ ಮಾಜಿ ಸಿಎಂ BS Yediyurappa, BL Santosh, ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್, ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಮತ್ತು ಹಲವಾರು ನಾಯಕರು ಭಾಗಿಯಾಗಲಿದ್ದಾರೆ. ಬಹುತೇಕ ಇಂದಿನ ಸಭೆಯಲ್ಲಿ ಅಂತಿಮ ಹೆಸರು ನಿರ್ಧಾರವಾಗಲಿದೆ ಅನ್ನೋದು ಮಾಹಿತಿ. ಇನ್ನು ಇಂದಿನ ಸಭೆಯಲ್ಲಿ ತೆಗೆದುಕೊಂಡ ನಿರ್ಧಾರಗಳನ್ನ 8ನೇ ತಾರೀಕಿನಂದು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಡೆಯಲಿರುವ ಬಿಜೆಪಿ ಚುನಾವಣಾ ಸಮಿತಿಯ ಸಭೆಯಲ್ಲಿ ಪ್ರಸ್ತಾಪ ಮಾಡಲಾಗತ್ತೆ ಅಂತ ಯಾರಿಗೆ ಟಿಕೆಟ್ ಅನ್ನೋದು ಫೈನಲ್ ಆಗತ್ತೆ. ಹೀಗಾಗಿ ಈಗಾಗಲೇ ಬಿಜೆಪಿಯ ಹಲವು ನಾಯಕರ ಎದೆಯಲ್ಲಿ ಢವ ಢವ ಶುರುವಾಗ್ತಾ ಇದೆ ಅಂತಾನೆ ಹೇಳ್ಬಹುದಾಗಿದೆ. ಇನ್ನು ಬೆಂಗಳೂರಿನ Rameshwaram cafe ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಐವರ ಬಂಧನವಾಗಿದೆ ಎಂಬ ಮಾಹಿತಿ ಒಂದು ಬರ್ದಾಡ್ತಾ ಇದೆ. ಆದ್ರೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಯಾರು ಏನು ಎಂಬ ಮಾಹಿತಿ ತಿಳಿದಿಲ್ಲ ಅಂತ ಮುಖ್ಯಮಂತ್ರಿ siddaramaiah ಅವರು ತಿಳಿಸಿದ್ದಾರೆ. ಸಿಸಿಬಿ ಪೊಲೀಸರು ಹಾಗೂ NIA ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಚುರುಕಾಗಿ ನಡೀತಾ ಇದೆ. ಐವರ ಬಂಧನವಾಗಿದೆ ಅಂತ ತಿಳಿದು ಬಂದಿದೆ. ಕೆಲವು ಸುಳಿವುಗಳು ಕೂಡ ಸಿಕ್ಕಿವೆ, ಯಾರನ್ನ ಬಂಧಿಸಲಾಗಿದೆ ಅಂತ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಪ್ರಕರಣ ಕುರಿತು ಪ್ರಶ್ನೆ ಮಾಡಿದಾಗ ಬಿಜೆಪಿ ಕಾಲದಲ್ಲಿ ಮಂಡ್ಯದಲ್ಲಿ ಅವರ ಕಾರ್ಯಕರ್ತರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು, ಹಾಗಿದ್ರೆ ಅವರನ್ಯಾಕೆ ಬಂಧಿಸಿಲ್ಲ, ಆ ಪ್ರಕರಣ ವಜಾ ಮಾಡಿದ್ರು ಅಂದಾಗ ಯಾರು ದೇಶದ್ರೋಹಿಗಳು ಅಂತ ಪ್ರಶ್ನೆ ಮಾಡಿದ್ರು. ನಾವು ಬಿಜೆಪಿ ಕಾರ್ಯಕರ್ತನನ್ನ ಬಂಧಿಸಿದ್ದೇವೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಪ್ರಕರಣದ ಆರೋಪಿಗಳನ್ನು ಬಂಧಿಸಿದ್ದೇವೆ ಅಂತ ಸಮರ್ಥಿಸಿಕೊಂಡಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಅವರು jds ಗೆ ಎಷ್ಟು ಸ್ಥಾನ ಕೊಡ್ತಾರೋ ಅಷ್ಟಕ್ಕೆ ಒಪ್ಕೋತೀವಿ ಅಂತ jds ವರಿಷ್ಠ HD ದೇವೇಗೌಡರು ತಿಳಿಸಿದ್ದಾರೆ. ರಾಜ್ಯದಲ್ಲಿ ಬಿಜೆಪಿ ಹಾಗೂ jds ನಡುವಿನ ಸೀಟು ಹಂಚಿಕೆ ಕುರಿತು ಇನ್ನೊಂದು ವಾರದಲ್ಲಿ ನಿರ್ಧಾರವಾಗುವ ಸಾಧ್ಯತೆ ಕೂಡ ಇದೆ. ಎಷ್ಟು ಸೀಟು ಲಭ್ಯವಾಗಲಿದೆ ಎಂಬುದನ್ನ ಕಾದ್ ನೋಡಬೇಕಾಗಿದೆ. NDA ಅಭ್ಯರ್ಥಿಗಳ ಪರ ಕೆಲಸ ಮಾಡ್ತೀವಿ ಅಂತ ಅಂದಿದ್ರು. ಪಕ್ಷದ ರಾಜ್ಯಾಧ್ಯಕ್ಷ HD Kumaraswamy ಅವರು ಅಮಿತ್ ಶಾ ಮತ್ತು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ JP Nadda ಜೊತೆ ಸೀಟು ಹಂಚಿಕೆ ವಿಚಾರವಾಗಿ ಚರ್ಚೆ ನಡೆಸ್ತಾರೆ. ಪ್ರಧಾನಿ ನರೇಂದ್ರ ಮೋದಿ 400 ಸ್ಥಾನ ಗೆಲ್ಲುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಅವರೊಂದಿಗೆ ನಾವು ಕೈ ಜೋಡಿಸಿದ್ದೇವೆ ಅಂತ ತಿಳಿಸಿದ್ದಾರೆ.
ಇನ್ನು ಚುನಾವಣೆಗೆ ಸ್ಪರ್ಧೆ ಮಾಡಲು ಯಾರಾದ್ರೂ ಸಶಕ್ತ ಯುವಕರು ಮುಂದೆ ಬಂದ್ರೆ ಹಿಂದೆ ಕುರ್ಚಿ ಮುಂದೆ ಇಟ್ಟು ಹೋಗ್ತೀನಿ, ಯಾರಿಗಾದ್ರೂ ಆ ದಮ್ ಇದ್ರೆ ಮುಂದೆ ಬನ್ನಿ ಅಂತ ಸಂಸದ ಅನಂತ್ ಕುಮಾರ್ ಹೆಗ್ಡೆ ಹೇಳಿದ್ದಾರೆ. ಕಿತ್ತೂರು ಮತ್ತು ಖಾನಾಪುರ ಎಲ್ಲಿದೆ ಅಂತ ನಕಾಶೆಯಲ್ಲಿ ಹುಡುಕಲು ಗೊತ್ತಿಲ್ಲದವರು ಸಹ ರಾಜಕಾರಣದ ಬಗ್ಗೆ ಏನೇನೋ ಮಾತನಾಡ್ತಿದ್ದಾರೆ. ಚುನಾವಣೆಯನ್ನ ಆಷಾಢ ಭೂತಿನಂತಿದ್ದ ಗೆಲ್ಲಲಾಗ್ಲಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಒಂದು ಯುದ್ಧ ಇದ್ದಂತೆ. ಚುನಾವಣೆಯಲ್ಲಿ ಒಂದೊಂದು ಮತಕ್ಕೂ ಪ್ರಾಮುಖ್ಯತೆ ಇದೆ. ಸೋಲಲು ಒಂದೇ ಮತ ಸಾಕು, 4 ಮತ ಹಾಕುವ ಸಾಮರ್ಥ್ಯ ಇಲ್ಲ ಅಂತ ಯಾವುದೇ ಕಾರ್ಯಕರ್ತರನ್ನ ಮುಖಂಡರನ್ನ ಹೀಯಾಳಿಸಬೇಡಿ. ಅವರವರ ಸಾಮರ್ಥ್ಯ ಅವರವರಲ್ಲಿರತ್ತೆ. ಉಡಾಫೆಯ ಮಾತುಗಳೇ ನಮ್ಮನ್ನ ಸೋಲಿಸಿವೆ ಅಂತ ಎಚ್ಚರಿಸಿದ್ದಾರೆ. ಸಣ್ಣ ಮನಸ್ಸಿನ ತುಂಡಾದ ಮನಸ್ಸಿನ ವ್ಯಕ್ತಿಗಳು ದೊಡ್ಡವರಾಗಲು ಚುನಾವಣೆಯಲ್ಲಿ ಗೆಲ್ಲಲು ಸಾಧ್ಯವಿಲ್ಲ. ಮುಂದಿನ ವಿಧಾನಸಭೆಯ ಚುನಾವಣೆ ಬಿಜೆಪಿಯದ್ದಾಗಬೇಕು. ನಾನು ರಾಜಕೀಯದಲ್ಲಿ ಶಾಶ್ವತ ಅಲ್ಲ, ನಾನು ದೇವಸ್ಥಾನದಲ್ಲೇ ಹೇಳ್ತೀನಿ, ನಾನು ರಾಜಕಾರಣಿಯಾಗಿ ಹುಟ್ಟಿಯೂ ಇಲ್ಲ, ರಾಜಕಾರಣಿಯಾಗಿ ಸಾಯೋದಿಲ್ಲ ಅಂತ ಖಡಕ್ಕಾಗಿ ಅನಂತ್ ಕುಮಾರ್ ಹೆಗಡೆ ಅವರು ತಿಳಿಸಿದ್ದಾರೆ. ಇನ್ನು ರಷ್ಯಾದಲ್ಲಿ ಸಿಲುಕಿರುವ ಪಂಜಾಬ್ ಮತ್ತು ಹರಿಯಾಣದ ಯುವಕರ ಗುಂಪೊಂದು ಸಹಾಯಕ್ಕಾಗಿ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದೆ. ಹೊಸ ವರ್ಷ ಆಚರಿಸಲು ಯುವಕರ ಗುಂಪೊಂದು ರಷ್ಯಾಕ್ಕೆ ಹೋಗಿತ್ತು. 90 ದಿನಗಳ ಪ್ರಯಾಣದ ವೀಸಾವನ್ನ ಹೊಂದಿದ್ರು. ಆದ್ರೆ ಯುವಕರು ವೀಸಾ ಇಲ್ಲದೆ ಬೆಲರಾಸ್ ಪ್ರವಾಸವನ್ನ ಮಾಡಿದ್ದಾರೆ. ಇದರಿಂದ ಪೊಲೀಸರು ಯುವಕರನ್ನ ಹಿಡಿದು ರಷ್ಯಾದ ಅಧಿಕಾರಿಗಳು ಒಪ್ಪಿಸ್ತಾರೆ. ಬಳಿಕ ರಷ್ಯಾದ ಅಧಿಕಾರಿಗಳು ಯುವಕರನ್ನ ಮಿಲಿಟರಿ ಸೇವೆಗೆ ಬಳಸಿಕೊಂಡಿದ್ದಾರೆ ಅನ್ನೋ ಆರೋಪ ಇದೀಗ ಕೇಳ್ಬರ್ತಾ ಇದೆ. ಸೇನೆಗೆ ಸೇರಿಸಿಕೊಂಡು ಉಕ್ರೇನ್ ವಿರುದ್ಧ ಹೋರಾಡಲು ಒತ್ತಾಯಿಸ್ತಾ ಇದ್ದಾರೆ, ಯುದ್ಧದಲ್ಲಿ ಒತ್ತಾಯಿಸ್ತಾ ಇದ್ದಾರೆ. ಇದರಿಂದ ನೊಂದ ಯುವಕರು ವಿಡಿಯೋ ಮಾಡಿ ಸಹಾಯಕ್ಕಾಗಿ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ. ದಯವಿಟ್ಟು ನಮ್ಮ ತಾಯ್ನಾಡಿಗೆ ನಮ್ಮನ್ನ ವಾಪಸ್ ಕರೆಸಿಕೊಂಡು ಬಿಡಿ ಅಂತ ವಿಡಿಯೋದ ಮೂಲಕ ಸರ್ಕಾರವನ್ನ ಬೇಡಿಕೊಳ್ತಾ ಇದ್ದಾರೆ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಅಶ್ವವೇಗ.